ಹಬ್ಬದ ದಿವಸ, ದೀಪಾವಳಿ ಹಬ್ಬದ ದಿವಸ ಕೆಲವು ನಮ್ಮ ಚಿಕ್ಕಬಳ್ಳಾಪುರದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಕೆಲವು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿರ್ತಾರೆ. ಆ ಹಂಚ್ಕೊಳೋದ್ರಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಏನೇನು ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿ ನಮ್ಮ ಕ್ಷೇತ್ರನ ಮುನ್ನಡೆಸ್ತಾ ಇದ್ದಾರೆ ಅಂತೇಳಿ ನಮ್ಮ ಸಂಸದರು ಕೆಲವು ಮಾತುಗಳನ್ನು ಆಡಿರ್ತಾರೆ. ಏನು ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರು ಈಗ ಇರೋದ್ರೆ, ಅವರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಏನು ಅಭಿವೃದ್ಧಿ ಕಾರ್ಯಗಳಾಗಿತ್ತು, ಅದೇ ರೀತಿಯಾಗಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಅವ್ರ ಕೊಡುಗೆ ಏನು, ಅವ್ರು ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಬಂದಿದ್ದಾರೆ ಅಂತ ನಾವು ಚಿಕ್ಕಬಳ್ಳಾಪುರ ಜನತೆ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ 224 ಕ್ಷೇತ್ರಗಳಲ್ಲೂ ಸಮೇತ ಆಗದೇ ಇರೋವಂಥ ಒಂದು ಅಭಿವೃದ್ಧಿನ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡಿ ಒಂದು ಚಿಕ್ಕಬಳ್ಳಾಪುರನ ಒಂದು ಎತ್ತರಕ್ಕೆ ತಗೊಂಡೋಗುವಂಥ ಹೆಗ್ಗಳಿಕೆ ಯಾವತ್ತಿದ್ರೂ ಅದು ಡಾಕ್ಟರ್ ಕೆ ಸುಧಾಕರ್ ಅಣ್ಣವ್ರಿಗೆ ಸೇರಬೇಕಾಗಿರ್ತದೆ. ಅಂಥ ವ್ಯಕ್ತಿನ ಏನು ಈ ಕೆಲವು ಕಾಂಗ್ರೆಸ್ ಅನುಯಾಯಿಗಳು, ಕಾಂಗ್ರೆಸ್ ಯೂತ್ ಅಧ್ಯಕ್ಷ ಅಂತ ಆದಂಥ ನಾಗೇಶ್ ರೆಡ್ಡಿಯವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ನೋಡಿದ್ವಿ.
ನಮ್ಮ ಹೆಸರು ಸುಮಂತ್ ರೆಡ್ಡಿ ಅಂತ. ನಮ್ಮ ಸಂಸದರು ಮೊನ್ನೆ ದೀಪಾವಳಿ ಹಬ್ಬದ ದಿನ ಮಾತಾಡಿರೋ ಮಾತಿಗೆ ನಾಗೇಶ್ ರೆಡ್ಡಿ ಅಂತಂದ್ಬಿಟ್ಟು ಕಾಂಗ್ರೆಸ್ ಮುಖಂಡ ಏನು ಕೌಂಟರ್ ಹೇಳಿದ್ದಾನೆ. ಗಾನಾ ಭಜನಾ ಟೀಮ್ ಅಂತೆ. ಗಾನಾ ಭಜನಾ ಟೀಮ್ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನಾಲ್ಕೈದು ಜನ ಇಟ್ಕೊಂಡಿದ್ದಾರೆ. ನಿನ್ನ ಅಭಿವೃದ್ಧಿ ಏನು ಅಂತಂದರೆ ನಾಲ್ಕೈದು ಜನ ಹುಡುಗರು ರೆಡಿ ಮಾಡ್ಕೊಂಡಿದ್ದಾರೆ. ಅಭಿವೃದ್ಧಿ ಕೆಲಸ ಬಿಟ್ಬಿಟ್ಟು ಬರೀ ಕೌಂಟ್ರುಗಳು ಕೊಡೋದು, ಆ ಕಾಮೆಂಟ್ ಸೆಕ್ಷನ್ ಓದೋದು, ಆ ಲೀಸ್ಟ್ ನೋಡಿದ್ರೆ ಸಾಕು ಅವ್ರು ಎಷ್ಟು ಚೆನ್ನಾಗಿ ಗಾನ ಭಜನಾ ಟೀಮ್ ರೆಡಿ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಅವ್ರ ಸಾಧನೆ ಗೊತ್ತಾಗುತ್ತೆ. ಆ ಚಿಕ್ಕಬಳ್ಳಾಪುರದಲ್ಲಿ ಅವ್ರಿಗೆ ಓಡಾಡ್ತಾ ಇದಾರಲ್ಲ, ಸುಧಾಕರ್ ಮಾಡಿರೋ ಅಂಥ ರೋಡುಗಳು ಬಿಟ್ಟು ನಮ್ಮ ಸಂಸದರು ಅವ್ರು ಏನಾದರೂ ಮಾಡಿರೋದಿದ್ರೆ 10% ಕೂಡ ಇಲ್ಲ. ಅವರು 90% ಮಾಡಿದರೆ ಅವರು 10% ಇಲ್ಲ. ಅವ್ರು ಮಾಡಿ ಲಾಸ್ಟ್ಗೆ ಬಿಟ್ಟಿರೋ ಅಂಥ ಈ ಸಮುದಾಯ ಭವನ ಒಂದು, ತಮ್ಗುಟ್ಟಲ್ಲಿ ಇದರಲ್ಲಿ ಕನ್ನಡ ಭವನ ಒಂದು, ಅಂಬೇಡ್ಕರ್ ಶಾಲೆ ಒಂದು, ಅದು ಎಲ್ಲ ಫಿನಿಶ್ ಆಗಿರೋದನ್ನ ಪೇಂಟ್ ಹೊಡೆದ್ಬಿಟ್ಟು ಇದು ಟೇಪ್ ಕಟ್ ಮಾಡಿದ್ದಾರೆ. ಅವೆರಡು ಬಿಟ್ಟರೆ ಮೆಂಬರ್ಗಳು ಮಾಡೋವಂಥ ಕೆಲಸ ಚರಂಡಿ ಕ್ಲೀನ್ ಮಾಡೋದು, CC ರಸ್ತೆ ಹಾಕೋದು, ಆ ಕೆಲಸ ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅಭಿವೃದ್ಧಿ ಅಂದರೆ. ಆ ಕೆಲಸ ಮಾಡೋಕ್ಕೆ ಇವರು ಗಾನ ಭಜನಾ ಟೀಮ್ ರೆಡಿ ಮಾಡ್ಕೊಂಡಿದ್ದಾರೆ. ಆ ಟೀಮ್ ಅವರು ಕೌಂಟ್ರುಗಳು ಕೊಡೋದು. ಏನು ಬೆಳಗ್ಗೆ ಎದ್ದರೆ ಪ್ರತಾಪ್ ಸಿಂಹನ್ ಮಾತಾಡೋ, ಯತ್ನಾಳ್ ಮಾತಾಡೋ, ಇಲ್ಲ ಅಂದರೆ ಸಂಸದನ್ ಮಾತಾಡು, ಆ ಮೂರನ್ನ ಮಾತಾಡ್ಬಿಟ್ರೆ ಅವ್ರಿಗೆ ಆ ಟೀಮ್ಗೆ ಅಭಿವೃದ್ಧಿ ಆಗೋಗ್ಬಿಟ್ಟಂಗೆ. ಇದು ಅವರ ಕೆಲಸ. ಆ ಸೋಷಿಯಲ್ ಮೀಡಿಯಾ ಕಾಮೆಂಟ್ಸ್ ನೋಡ್ಬಿಟ್ರೆ ಸಾಕು, ಅವ್ರಿನ ಜೀವನದಲ್ಲಿ ರಾಜಕೀಯ ತುಳಿಬಾರ್ದು, ಆ ಕೆಲಸ ಇಟ್ಕೊಂಡಿದ್ದಾರೆ ಅವರು ಇದರಲ್ಲಿ. ಮತ್ತು ತಲೆ ಹಿಡ್ಕ ಅಂತ ಏನೋ ಕೌಂಟ್ರ್ ಕೊಟ್ಟಂಗಿದ್ದ. ತಲೆ ಹಿಡ್ಕ ಕೆಲಸ MC Sudhakar ನಮ್ಮನ್ನು ಗೆಲ್ಲಿಸ್ದ, ಅವರಿಂದ ನಾನು ಶಾಸಕ ಆದೆ ಅಂತ ಅಂದ್ಬಿಟ್ಟು ಕೌಂಟ್ರಲ್ಲಿ ಕೊಟ್ಟರು. ಇವಾಗ ಅವ್ರನ್ನ ಮೀರಿ ನಾನು ಮಿನಿಸ್ಟರ್ ಆಗೋಗ್ಬಿಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕೌಂಟ್ರ್ ಮಾಡ್ತಿದ್ದಾರೆ. ಇದೇ ರಕ್ಷಾರಾಮಯ್ಯಗೆ MLAನಲ್ಲಿ ಬಂದು ಅವರೆಷ್ಟು ಕೆಲಸ ಮಾಡಿದ್ರು ಇವ್ರಿಗೆ, MP ಇವ್ರು ಇಷ್ಟು ಮಾತ್ರ ಅವ್ರಿಗೆ ಸಹಾಯ ಮಾಡಿದ್ರು ಅಂತಂದ್ಬಿಟ್ಟು ಅಲ್ಲೇ ಗೊತ್ತಾಗುತ್ತೆ. ಅದನ್ನು ತಲೆ ಹಿಡ್ಕ ಅಂತ ಅನ್ನೋದು. ಅದು ಬಿಟ್ಬಿಟ್ಟು ತಲೆ ಹಿಡ್ಕ ಅಂದರೆ ಅಭಿವೃದ್ಧಿ ಕಡೆ ಮಾತಾಡ್ತಾರೆ. ತಲೆ ಹಿಡ್ಕ ಕೆಲಸಗಳು ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿಬಿಟ್ಟಿದ್ದಾರೆ. ಮತ್ತು ಊರೂರಿಗೂ ಹೋದಾಗ ನಿಮ್ಮ ಮನೆಯಲ್ಲಿ ಡಾಕ್ಟ್ರು, ನಿಮ್ಮ ಮನೆಯಲ್ಲಿ ಇಂಜಿನಿಯರ್ಗಳು ಅಂತ ಹೇಳ್ಕೊಂಡು ಪ್ರಚಾರ ಮಾಡಿದ್ರು. ನಿಮ್ಮೂರಲ್ಲಿ ಸ್ಕೂಲೆಲ್ಲ ದತ್ತಕ್ಕೆ ತಗೊತೀನಿ ಅಂತಂದರು. ಅದು ಯಾರನ್ನ ಡಾಕ್ಟ್ರ್ ಮಾಡಿದ್ರು, ಯಾವ ಹಳ್ಳಿಯಲ್ಲಿ ಇಂಜಿನಿಯರ್ಗಳಾದರು, ಇನ್ನು ಇವತ್ತಿಗೆ ಒಬ್ಬನು ಆಚೆಗೆ ಬಂದು ನಾನು ಡಾಕ್ಟ್ರ್ ಆಗಿದ್ದೀನಿ ಅಂತ ಹೇಳ್ಕೊಂಡಿಲ್ಲ, ನಾನು ಇಂಜಿನಿಯರ್ ಆಗಿದ್ದೀನಿ ಅಂತ ಹೇಳ್ಕೊಂಡಿಲ್ಲ. ಏನೋ ಕಂಪ್ನಿಗಳ ಬಗ್ಗೆ ಮಾತಾಡೋರು ಪ್ರಚಾರ ಟೈಮಲ್ಲಿ, ಇಲ್ಲೇ ಕಂಪ್ನಿನ ಸೃಷ್ಟಿ ಮಾಡಿಬಿಡ್ತೀನಿ ಅಂತ. ಅದು ಎಷ್ಟು ಕಂಪ್ನಿಗಳು ಸೃಷ್ಟಿ ಮಾಡೋದ್ನೋ ಅದೇನೋ ಅವ್ರಿಗೆ ಗೊತ್ತಾಗಬೇಕು. ಆ ಕಂಪ್ನಿಗಳು ಬಿಟ್ಬಿಟ್ಟು ಚಿಕ್ಕಬಳ್ಳಾಪುರ ಸುತ್ತಮುತ್ತ ಯಾವ ಕಡೆಗೆ ಹೋದ್ರೇನೋ ರೋಡ್ಗಳೆಲ್ಲ ಹೆಂಗೆಂಗಿದೆ ಅಂತಂದ್ಬಿಟ್ಟು ಜನತೆ ನೋಡ್ತಾ ಇದ್ದಾರೆ. ಕ್ಲೀನಾಗಿ ಪಿಕ್ಚರ್ ಆಗಿದೆ, ಇನ್ನೇನು ನಡೆಯಲ್ಲ ಅಂತ. ಅದಕ್ಕೆ ಕೆಲಸದ ಬಗ್ಗೆ ಹೆಂಗೂ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಅಂತಂದ್ಬಿಟ್ಟು ಗಾನ ಭಜನ ಅಂತ ಟೀಮ್ ರೆಡಿ ಮಾಡಿಕೊಂಡು ಕೌಂಟ್ರ್ ಕೊಡೋದು ಅವ್ರ ಕೆಲಸ ಆಗ್ಬಿಟ್ಟೈತೆ. ಆ ಕೌಂಟ್ರ್ ಕೊಟ್ಟರೆ ಇದು ಪ್ರಚಾರ ರೆಡಿ ಆಗುತ್ತೆ. ಆ ಥರ ರೆಡಿ ಮಾಡ್ಕೊಂಡಿದ್ದಾರೆ ಅವರು ಟೀಮ್ನ. ಅದು ಅಭಿವೃದ್ಧಿನ ಯಾವಾಗ ಮಾಡ್ತಾರೆ ನೋಡಬೇಕು. ಇನ್ನು ಮುಕ್ಕಾಲು ಭಾಗ ಕಂಪ್ಲೀಟ್ ಮಾಡಿರೋಂಥ ಕೆಲಸಗಳನ್ನ ಇನ್ನು ಕಾಲು ಭಾಗ ಕಂಪ್ಲೀಟ್ ಮಾಡಿ ಫಿನಿಶ್ ಮಾಡಿ ಟೇಪ್ ಕಟ್ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಇನ್ನು 2 ವರ್ಷದಲ್ಲಿ ಅದೆಷ್ಟು ಮಾತ್ರ ಅಭಿವೃದ್ಧಿ ಮಾಡ್ತಾರೋ ನೋಡಬೇಕು. ನೋಡೋಣ. ಇನ್ನು ಈ ನಾಲ್ಕೈದು ಜನ ಕೌಂಟ್ರ್ ಕೊಡೋಕೆ ರೆಡಿ ಮಾಡ್ಕೊಂಡ್ರವರು ಅಭಿವೃದ್ಧಿ ಬಗ್ಗೆ ಮಾತಾಡ.
ಸಂಸದರು ದುಡ್ಡು ಮಾಡಿದ್ದಾರೆ, ಸಂಸದರು ಬರೀ ಮಾತುಗಳು ಹೇಳ್ಕೊಂಡು ಕೆಲಸ ಮಾಡಿಲ್ಲ, ಏನೂ ಅಭಿವೃದ್ಧಿ ಮಾಡಿಲ್ಲ. ಈಗಿರೋ ಅಂಥ ನಮ್ಮ ಶಾಸಕರು ತುಂಬ ಕೆಲಸ ಮಾಡಿಬಿಟ್ಟಿದ್ದಾರೆ, 2.5 ವರ್ಷದಲ್ಲೇ ಹೆಸರು ಮಾಡಿಬಿಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆಯಿತು ನಾಗೇಶ್ ರೆಡ್ಡಿ ಅವರೇ, ಈಗ ನಮ್ದೇನು ತಕರಾರಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಯಾರೇ ಬಂದ್ರೂ ನಮಗೆ ಅಭಿವೃದ್ಧಿ ಆಗಬೇಕು. ನಮ್ಮದು ಫಸ್ಟು ಧ್ಯೇಯನೇ ಅಭಿವೃದ್ಧಿ. ನೀವು ಹೇಳ್ತೀರಾ ನಾನು ಒಬ್ಬನೇ ಬರ್ತೀನಿ, ನೀವೇನೇನು ಅಭಿವೃದ್ಧಿ ಮಾಡಿದ್ದೀರಾ, ನಮ್ಮ ಶಾಸಕರು ಏನೇನು ಅಭಿವೃದ್ಧಿ ಮಾಡಿದ್ದೀರಿ, ನಾವು ತರ್ತೀನಿ ತರ್ತೀನಿ ಅಂತ ನಾನು ಸುಮಾರು ಪತ್ರಿಕಾಗೋಷ್ಠಿಯಲ್ಲಿ ನೀವು ಮಾತಾಡಿರೋದು ನಾವು ನೋಡಿದ್ದೀವಿ. ಆದರೆ ಇದುವರೆಗೂ ಎಲ್ಲಿ ದಾಖಲೆ ಕೊಟ್ಟಿಲ್ಲ.
ಏನು ಮಾಡಿದ್ದೀರಾ, ಏನು ಬಿಟ್ಟಿದ್ದೀರಾ ಅನ್ನೋದು ದಾಖಲೆನೇ ಕೊಟ್ಟಿಲ್ಲ ನೀವು. ಆದರೆ ನಾವು ದಾಖಲೆ ಕೊಡೋದಕ್ಕಿಂತ ಮುಂಚಿತವಾಗಿ ಈಗಿನ ಸಂಸದರು ಮಾಡಿರುವಂಥ ಕಟ್ಟಡಗಳು ಅರ್ಧಂಬರ್ಧ ಶಂಕುಸ್ಥಾಪನೆ ಮಾಡಿ ಕಟ್ಟಡ ಕಟ್ತಾ ಇರೋವಂಥ ಕಟ್ಟಡಗಳಿಗೆ ನೀವಿನ್ನೂ ಪೂಜೆ ಕೂಡ ಮಾಡೋಕ್ಕಾಗಲಿಲ್ಲ 2.5 ವರ್ಷದಿಂದ. ಇಡೀ ಚಿಕ್ಕಬಳ್ಳಾಪುರದ ಜನತೆಗೆ ಗೊತ್ತು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ನಮ್ಮ ಚಿಕ್ಕಬಳ್ಳಾಪುರನ ಯಾವ ಮಟ್ಟಕ್ಕೆ ತಗೊಂಡೋಗಿದ್ದಾರೆ, ಯಾವ ರೀತಿ ನಮ್ಮ ಚಿಕ್ಕಬಳ್ಳಾಪುರದ ಬಗ್ಗೆ 224 ಕ್ಷೇತ್ರಗಳಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಅವರೇ ಹೇಳ್ತಿದ್ರು, ಚಿಕ್ಕಬಳ್ಳಾಪುರದಲ್ಲಿ ತುಂಬ ಅಭಿವೃದ್ಧಿ ಆಗಿದೆ, ಎಲ್ಲಿ ತರ್ತಾರೋ ಗೊತ್ತಿಲ್ಲ, ಶಾಸಕ ನಮ್ಮ ಸುಧಾಕರ್ ಅವರು ತುಂಬ ಅಭಿವೃದ್ಧಿ ಮಾಡ್ತಿದ್ದಾರೆ. ಇಶಾ ಫೌಂಡೇಶನ್ ಬರಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿರ್ತಾರೆ. ಅದೇ ರೀತಿಯಾಗಿ HN valley ನೀರು ಎಷ್ಟು ಕೆರೆಗಳಿಗೆ ಹರಿಸಿ ಇವತ್ತು ನಾವೆಲ್ಲ ರೈತರು, ನಾವೆಲ್ಲ ಎಷ್ಟು ನೆಮ್ಮದಿಯಿಂದ ರೈತರು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ನೆಮ್ಮದಿಯಾಗಿ ನಾವು ಒಂದು ಬೋರ್ ಹಾಕ್ಸ್ಬೇಕಂದ್ರೆ 8ರಿಂದ 10 ಲಕ್ಷ ದುಡ್ಡು ಬೇಕಾಗ್ತೈತೆ. ಆದರೆ ಸುಮಾರು ಒಂದು 4 ವರ್ಷದಿಂದ ನಾವು ಯಾವುದೇ ಬೋರ್ ತಂಟೆಗೆ ಹೋಗ್ತಿಲ್ಲ. ನಮಗೆ ಬೋರ್ಗಳಲ್ಲಿ ಇರೋ ಬೋರಲ್ಲೇ ಒಳ್ಳೆ ಉತ್ತಮವಾದ ನೀರು ಮೇಲಕ್ಕೆ ಬಂದು ನಾವು ಒಂದು 700-800 ಅಡಿಗೆ ಈಗ ನೀರು ಸಿಗ್ತಾ ಇದೆ ನಮಗೆ. ಮೊದಲು 1000-1200 ಅಡಿಗೆ ಹೋಗ್ಬೇಕಾಗಿತ್ತು. ನಾನು ಸಮೇತ ಒಂದು 4-5 ಬೋರ್ ಹಾಕ್ಸಿ ನಾನು ಇವತ್ತು ವ್ಯವಸಾಯ ಮಾಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಇಶಾ ಫೌಂಡೇಶನ್ ಇರ್ಬೋದು, ಎತ್ತಿನ ಹೊಳೆ ಯೋಜನೆ ನಮ್ಮ ಇದೇ ಸಿದ್ದರಾಮಣ್ಣವ್ರ ಸರ್ಕಾರ ಇನ್ನೇನು ಬಂದ್ಬಿಡುತ್ತೆ. ನಾನು 2.5 ವರ್ಷ ಆಗಿದೆ ಸ್ವಾಮಿ, ಎಲ್ಲಿ ನಿಮ್ಮ ಸರ್ಕಾರ ಎತ್ತಿನೊಳೆ ತಂದಿದ್ದು? ಇದೇ BJP ಸರ್ಕಾರ ಇದ್ದಿದ್ರೆ ಇಷ್ಟರೊಳಗಡೆ ಎತ್ತಿನೊಳೆ ನೀರನ್ನು ನಮ್ಮ ಚಿಕ್ಕಬಳ್ಳಾಪುರ ಭಾಗಕ್ಕೆ ಬರ್ತಿತ್ತು. ಅದೇ ರೀತಿಯಾಗಿ ನಂದಿ ಗಿರಿಧಾಮ ನಂದಿ ಉತ್ಸವ ಅಂತೇಳಿ 3 ವರ್ಷ ನಮ್ಮ ಸಂಸದರು ಮಾಡಿದ್ರು. ಶಿವೋತ್ಸವ ಕಾರ್ಯಕ್ರಮಗಳನ್ನು ಕೊಟ್ಟರು. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇತಿಹಾಸದಲ್ಲಿ ನಮ್ಮ ಇದು ಸರ್ MV ಸ್ಟೇಡಿಯಮ್ಮಲ್ಲಿ ಚಿಕ್ಕಬಳ್ಳಾಪುರ ಉತ್ಸವ ಅಂತ ಹೇಳ್ಬಿಟ್ಟು ಸುಮಾರು ಒಂದು 8-10 ದಿನಗಳ ಕಾಲ ಮಾಡ್ತಾರೆ. ಎಲ್ಲಿಂದನೋ ಸುಮಾರು ಗಣ್ಯಾತಿ ಗಣ್ಯರೆಲ್ಲ ಬಂದು ನಮ್ಮ ಚಿಕ್ಕಬಳ್ಳಾಪುರನ ಹೊಗಳ್ಬಿಟ್ಟು ಹೋಗ್ತಾರೆ. ಆ ಹೊಗಳೋದಕ್ಕೆ ಕಾರಣ ಯಾರಪ್ಪ? ಇದೇ ನಮ್ಮ ಡಾಕ್ಟರ್ ಸುಧಾಕರ್ ಅವರು. ಈ ಕಾರ್ಯಕ್ರಮಗಳೆಲ್ಲ ಪ್ರತಿಯೊಂದು ಕಾರ್ಯಕ್ರಮನೂ ಚಾಚು ತಪ್ಪದೆ ಪ್ರತಿ ವರ್ಷ ಮಾಡ್ಕೊ ಬರ್ತಿದ್ರು. 2.5 ವರ್ಷ ಆಗಿದೆ, ನೀವು ಏನು ಅಭಿವೃದ್ಧಿ ಮಾಡಿದ್ರೆ ನನ್ನ ಹತ್ರ ದಾಖಲೆ ಇದೆ, ದಾಖಲೆ ಇದೆ, ದಯವಿಟ್ಟು ಮೀಡಿಯಾ ಮುಂದೆ ಪ್ರೊಡ್ಯೂಸ್ ಮಾಡಿ. ನೀವೇನು ದಾಖಲೆಗಳು ಕೊಡ್ತೀರೋ ಅದಕ್ಕೆ ಉತ್ತರವಾಗಿ ನಾವು ನಮ್ಮ ಶಾಸಕರಾಗಿದ್ದಾಗ ನಮ್ಮ ಸುಧಾಕರ್ ಅಣ್ಣವರು ಏನು ಮಾಡಿದ್ದಾರೆ, ನಮ್ಮ ಸಂಸದರಾದ್ಮೇಲೆ ಏನು ಮಾಡಿದ್ದಾರೆ, 8 ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ಅಂತ ನಾವು ದಾಖಲೆ ಕೊಡ್ತೀವಿ. ಬಟ್ಟು ದೊಡ್ಡವ್ರನ್ನ ಮಾತಾಡಬೇಕಾದ್ರೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಬೇಕಾಗ್ತೈತೆ. ಅವ್ರು ಹಿರಿಯರಿದ್ದಾರೆ. ಅವರು ಒಂದು ಪಾರ್ಲಿಮೆಂಟಲ್ಲಿ ಅವರು ನಮ್ಮ ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರನ ಪ್ರತಿಬಿಂಬಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವ್ರನ್ನ ಫೈನಾನ್ಸ್ ಕಮಿಟಿಯಲ್ಲಿ ಒಂದು ಮೆಂಬರ್ ಮಾಡಿದ್ದಾರೆ ಅಂದರೆ ಅವರ ಗತ್ತು ಏನು ಅಂತ ಆಗಲೇ ಗೊತ್ತಾಗಿರಬೇಕು ಇಡೀ ಜನತೆಗೆ. ದಯವಿಟ್ಟು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ, ಅವ್ರ ಬಗ್ಗೆ ಏನಾದರೂ ಹೇಳ್ಬೇಕಾದ್ರೆ ದಾಖಲೆ ಇಟ್ಕೊಂಡು ಅವ್ರ ಬಗ್ಗೆ ಗೌರವ ಕೊಟ್ಟು ಮಾತಾಡ್ಬೇಕಂತ ನಿಮ್ಮ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.